ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇದು ನನ್ನ ಮೊದಲನೇ ಪ್ರಯತ್ನ, ಹಾಗೆ ನನ್ನ ಫಸ್ಟ್ ಚಾನಲ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೋಸ್ಕರ ನಾನು ari work ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರ್ಸೋಕ್ಕೆ ಬಂದೀನಿ, ಅದು ಕೂಡ ಫ್ರೀಯಾಗಿ. ಸೊ ನೀವು ಹೇಗೆ ಇದಕ್ಕೆ ಸ್ಟೆಪ್ಸು ಏನೇನು ಫಾಲೋ ಮಾಡಬೇಕು, ಹೇಗೆ ಕಲಿಯೋದು ಅಂತ ಟೆನ್ಷನ್ ಬೇಡ, ಆರಾಮ್ಸೆ ಕಲಿಬೋದು. ನಾನು ನಿಮಗೆ ಅರ್ಥವಾಗಿ ಹೇಳ್ಕೊಡ್ತೀನಿ. ಫಸ್ಟು ನಾವು ಮೆಟೀರಿಯಲ್ಸ್ ಏನೇನು ಬೇಕಾಗುತ್ತೆ ಅಂತಂದರೆ ನೀಡಲ್ಸ್ ಬೇಕಾಗುತ್ತೆ, ಪೆನ್ಸಿಲ್ ಬೇಕಾಗುತ್ತೆ, ಥ್ರೆಡ್ ಬೇಕಾಗುತ್ತೆ. ಈ ಥ್ರೆಡ್ಗಿಂತ ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ. ನಾನು ನಿಮ್ಮ ಬಿಗಿನರ್ಸು ಅನ್ನೋಕ್ಕೋಸ್ಕರ ನಾನು ನಿಮಗೆ ಥ್ರೆಡ್ಡಲ್ಲಿ ಅಂದರೆ ದಾರದಲ್ಲಿ ಹೇಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು ಲೈನ್ ಎಳ್ಕೊಬೇಕಾಗುತ್ತೆ. ನೋಡಿ, ಇದು ಅಳಸೋಗೋದಿಲ್ಲ ಈ ಪೆನ್ಸಿಲಿಂದ ಲೈನ್ ನೋಡಿದ್ರೆ. ಒಂದು ಲೈನ್ ಗೆರೆ ಹೇಳಿ ಎಳ್ಕೊಬೇಕಾಗುತ್ತೆ. ಎಳ್ಕೊಂಡಾದಮೇಲೆ ನಾವೀಗ ಅದನ್ನು ಈಗ ಥ್ರೆಡ್ಡಲ್ಲಿ ಅಂದರೆ ದಾರದ ಸಹಾಯದಿಂದ ನಾವು ಚೈನ್ ಸ್ಟಿಚ್ ಹೇಗೆ ಮಾಡೋದು ನಿಮ್ಗೆ ಕಲಿಯೋದಕ್ಕೋಸ್ಕರ. ಈಗ ಸಿಲ್ಕ್ ಥ್ರೆಡ್ ಆದರೆ ಪದೇ ಪದೇ ಕಟ್ ಆಗ್ತಾ ಇರುತ್ತೆ, ಯಾಕಂದರೆ ನೀವು ಕಲ್ತಿರೋದಿಲ್ಲ, ಬಿಗಿನರ್ಸ್ ಆಗಿರೋದ್ರಿಂದ. ಸೊ ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಈ ನಾರ್ಮಲ್ ಥ್ರೆಡ್ಡಿಂದನೇ ನೀವು ಹೇಗೆ ಚೈನ್ ಸ್ಟಿಚ್ ಹಾಕ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನೀವು ಈಗ ಇಟ್ಕೊಬೇಕು ಥ್ರೆಡ್ನ ನಾಟ್ ಹಾಕ್ಕೊಂಡು ನಾಟ್ ಹಾಕೊಂಡು ಆಮೇಲೆ ಕೆಳಗಡೆ ಸೈಡಲ್ಲಿ ನಾವು ಪೋರ್ಷನ್ಸಲ್ಲಿ ಕೆಳಗಡೆ ಸೈಡಲ್ಲಿ ನಾವು ಹೇಗೆ ಡೈರೆಕ್ಷನಲ್ಲಿ ಇಟ್ಕೊಂಡಿದ್ನಲ್ಲ ಅದೇ ಡೈರೆಕ್ಷನಲ್ಲೇ ನೀವು ಹಂಗೆ ಕೈ ಇಟ್ಕೊಬೇಕಾಗುತ್ತೆ ದಾರನ. ಸೊ ಈಗ ನಾವೀಗ ನೀಡಲ್ಸ್ ಹೇಗೆ ಇಟ್ಕೊಬೇಕು ಅಂದರೆ ನೈಂಟಿ ಡಿಗ್ರೀಸ್ ಡೈರೆಕ್ಷನಲ್ಲಿ ನಾವು ನೀಡಲ್ನ ಇಟ್ಕೊಬೇಕಾಗುತ್ತೆ. ಯಾಕಂದರೆ ಆ ಗೆರೆ ಇದೆಯಲ್ಲ ಅದರ ಸ್ಟ್ರೈಟ್ ಸ್ಟ್ರೈಟಾಗಿ ಬರಬೇಕು, ಆ ಥರ ಡೈರೆಕ್ಷನಲ್ಲಿ ನಾವು ಮುಖ ಮಾಡಿ ಆ ನೀಡಲ್ಸ್ನ ಮುಖ ಮಾಡಿ ಇಟ್ಕೊಬೇಕಾಗುತ್ತೆ ನೈಂಟಿ ಡಿಗ್ರಿಗೆ. ಸೊ ಒಳಗಡೆ ಈಗ ನಾನು ಹಾಕ್ತೀನಿ. ಈಗ ಹಾಕಿದ್ಮೇಲೆ ನಿಧಾನವಾಗಿ ಥ್ರೆಡ್ನ ಮೇಲೆ ಕೆತ್ಕೊಬೇಕು. ಸೊ ಮೇಲೆ ಕೆತ್ಕೊಂಡು ಆದಮೇಲೆ ಇಲ್ಲೇ ಇರೋದು ನಿಮಗೆ ಅರ್ಥ ಆಗಲ್ಲ, ಸೊ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಒಂದು ಡೈರೆಕ್ಷನಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಡೈರೆಕ್ಷನಲ್ಲಿ ನೀವು ಕರೆಕ್ಟಾಗಿ ನೀಡಲ್ ಇಟ್ಟು ಒಳಗಡೆ ಹಾಕ್ಕೊಬೇಕಾಗುತ್ತೆ. ಹಾಗೆ ಅದನ್ನು ದಾರನ ಎಲ್ಲೂ ಅಲ್ಗಾಡಿಸ್ದಂಗೆ ನಿಧಾನವಾಗಿ ಕೆಳಗಡೆಯಿಂದ ಎತ್ತಿ ಅದನ್ನು ಉಲ್ಟಾ ಡೈರೆಕ್ಷನ್ ಅಂದರೆ ನಿಮ್ಮ ಮುಖವಾಗಿ ನಿಮ್ಮ ಸೈಡಲ್ಲಿ ಮುಖ ಮಾಡಿ ಆ ನೀಡಲ್ಸ್ನ ನೀಡಲ್ನ ನಿಮ್ಮ ಮುಖ ಅಂದರೆ ನಮ್ಮ ಸೈಡ ನಾವು ಮಾಡ್ತಿದ್ದೀನಲ್ಲ ನನ್ನ ಸೈಡಲ್ಲಿ ಉಲ್ಟಾ ರಿವಿಸನ್ ರಿಟರ್ನ್ ಸೈಡಲ್ಲಿ ನಾವು ಅದನ್ನು ತಿರ್ಸ್ಕೊಂಡು ಮೇಲೆತ್ಕೊಬೇಕು. ನೋಡಿ, ನನಗೆ ಎತ್ಕೊಂಡು ಅದೇ ರೀತಿ ಈಗ ನಾನು ದೊಡ್ಡ ದೊಡ್ಡದೇ ಹಾಕಿ ತೋರಿಸ್ತೀನಿ, ಏಕೆಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ. ಸೊ ಮತ್ತೆ ನಾನು ಮಾ ಒಳಗಡೆ ಹಾಕ್ತೀನಿ, ಮತ್ತೆ ಉಲ್ಟಾ ಉಲ್ಟಾ ಮಾಡ್ಕೊಬೇಕು. ಈಗ ನೈಂಟಿ ಡಿಗ್ರಿ ಇತ್ತಲ್ಲ ಅದು ಉಲ್ಟಾ ನಮ್ಮ ಕಡೆ ಸೈಡಲ್ಲಿ ಮತ್ತೆ ಎಳ್ಕೊಬೇಕು ನಿಧಾನವಾಗಿ. ಈಗ ಎಳ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ತೀನಿ ನೋಡಿ. ಈಗ ಅದೇ ರೀತಿ ಇದೇ ರೀತಿ ಫಾಲೋ ಮಾಡ್ಕೊಂಡು ಹೋಗಬೇಕು. ನಿಮಗೂ ಈಸಿ ಆಗುತ್ತೆ ಕಲಿಯೋದಕ್ಕೆ. ಯಾಕಂದರೆ ದೊಡ್ಡ ದೊಡ್ಡದೇ ಹಾಕಿರೋದಕ್ಕೋಸ್ಕರ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ನಾನೀಗ ದೊಡ್ಡ ದೊಡ್ಡದೇ ಹಾಕಿ ತೋರಿಸ್ತಾ ಇರೋದು. ಹಾಗೆ ಆಮೇಲೆ ನೀವು ಕಲ್ತಾದಮೇಲೆ ನೀವು ಆರಾಮ್ಸೆ ಸಿಲ್ಕ್ ಥ್ರೆಡಲ್ಲಿ, ನಾನು ಸಿಲ್ಕ್ ಥ್ರೆಡಲ್ಲೂ ಹಾಕಿ ತೋರಿಸ್ತೀನಿ ಹಾಕಿ ತೋರಿಸ್ತೀನಿ ನಿಮಗೆ. ಫಸ್ಟ್ ನೀವು ಕಲೀರಿ ಇದು, ಏಕೆಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ಇದು ಕಲಿಯೋಕ್ಕೋಸ್ಕರ ನಾನೀಗ ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಿಗೆ ಲಾಕ್ ಸ್ಟಿಚ್ಚು. ಈಗ ಲಾಕ್ ಸ್ಟಿಚ್ನ ನಾವು ಅದನ್ನು ಲಾಕ್ ಮಾಡ್ಕೊಬೇಕು ದಾರನ. ಸೊ ಲಾಕ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಕೆಳಗಡೆಯ ಹಸಿಂದ ನಿಧಾನವಾಗಿ ಹೇಳ್ಕೊಬೇಕು, ಯಾಕಂದರೆ ಕಾಣಿಸ್ಬಾರ್ದು, ಚೆನ್ನಾಗಿ ಕಾಣಿಸಲ್ಲ. ಸೊ ಈಗ ನೋಡಿ ಚೈನ್ ಸ್ಟಿಚ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಒಂದು ನಿಮಗೆ ಅರಿವರ್ಕ್ದು ಚೈನ್ ಸ್ಟಿಚ್ ಅರ್ಥ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.